ಸರ್
ಒಂದು ನಿಮಿಷ, ಅಲ್ ಅಕ್ಸಾದ ಉದಾಹರಣೆ, ಅಲ್ ಅಕ್ಸಾ ಹೆಸರು ತಗೊಂಡ್ರಿ, ಅದರ ಇತಿಹಾಸ ಚರ್ಚೆ ಮಾಡೋಣ.
ಮಾಡಿ.
ಹಾಂ, ಅಲ್ ಅಕ್ಸಾ ಇತಿಹಾಸ ಚರ್ಚೆ ಮಾಡೋಣ.
ಮಾಡಿ.
ಯಾರ್ದದು?
ಯಾರ್ದಂದ್ರೆ ನಮ್ಮ ಫಸ್ಟ್ ಕಾಬಾ ಅದು. ಫಸ್ಟ್ ಆ ಕಡೆ ತಿರ್ಕೊಂಡು ನಮಾಜಿ ಮಾಡ್ತಾ ಇದ್ದಿದ್ದು ನಾವು.
ಇಸ್ಲಾಂ ಯಾವಾಗ, ಯಾವ ಇಸ್ವಿಲ್ ಬಂತು?
ಇಸ್ಲಾಂ 1916 1416 ಬಂದಿದ್ದು.
1460 ಅಲ್ಲ ಅಣ್ಣ, 1400 ಇಯರ್ಸ್ ಆಯಿತು. 7th ಸೆಂಚುರಿಲಿ ಬಂತು.
ಅದೇ ಸರ್,
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೈತವ.
14 ಹಿಸ್ಟ್ರಿ.
7th ಸೆಂಚುರಿಲಿ ಬಂತು, 1400 ವರ್ಷಗಳ ಮುಂಚೆ.
ಹಾಂ, ಹೌದು.
ಅದಕ್ಕಿಂತ ಮುಂಚೆ ಆ ಜಾಗದಲ್ಲಿ ಯಾರು ಪ್ರಾರ್ಥನೆ ಮಾಡ್ತಿದ್ರು?
ಅದ್ರ ಮುಂಚೆ ಬೇರೆ ಬೇರೆ ಧರ್ಮದವ್ರು ಇದ್ರು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು
ಸರ್, ನಾವು
ಒಂದ್ ನಿಮಿಷ. No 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 no, ಅಲ್ಲ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಇವರೇ, ಒಂದು ನಿಮಿಷ, ಒಂದು
ಹೇಳ್ತಾ ಇದೀವಲ್ಲ, ಇಲ್ಲ ಅಂತ ಹೇಳ್ತಾ ಇಲ್ಲಲ್ಲ.
ಈಗ
ನಿಮಿಷ, ಒಂದು ನಿಮಿಷ,
ಆದಮ್ ಅಲೆ ಸಲಾಂ
no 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 no, one second,
ಇವರೇ ಇವರೇ ಇವರೇ,
ಬಂದ್ಮೇಲೆ
one second, one second
ಒಂದು ನಿಮಿಷ, ಒಂದು ನಿಮಿಷ,
ಸುಮಾರ್ sir,
sir, ಈಗ
ಒಂದು ನಿಮಿಷ.
ಆದಮ್ ಅಲೆ ಸಲಾಂ ಬಂದಿದ್ಮೇಲೆ ತುಂಬಾ ಬೇರೆ ಬೇರೆ ನಬಿಗಳು ಬಂದಿದ್ದಾರೆ.
ಕೇಳಲ್ಲ.
ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ, ನಾವು ರಿಜೆಕ್ಟ್ ಮಾಡ್ತಾ ಇಲ್ಲ. ಆದ್ರೆ ಜನರ ಮೇಲೆ ದೌರ್ಜನ್ಯ ಮಾಡೋದು ತಪ್ಪಲ್ವಾ? ಹಮಾಸ್ ಮೇಲೆ, ಫಲಸ್ತೀನ್ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಅವರು ಟೆರರಿಸ್ಟ್ಗಳೇ. ಅವ್ರಿಗೆ ಯಾಕೆ ಹೇಳ್ತಾ ಇಲ್ಲ ನೀವು ಟೆರರಿಸ್ಟ್ ಅಂತ
ನೀವು ಅಲ್ಲ
ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ.
ಅಕ್ಸಾದೊಂದು ಸಾಲ್ವ್ ಮಾಡ್ಬೋಣ ಇಲ್ಲಿ ಇಶ್ಯೂ.
ಹೇಳಿ?
ಅಲ್ ಅಕ್ಸಾದೊಂದು ಸಾಲ್ವ್ ಮಾಡ್ಬೋಣ. ಇಸ್ಲಾಂ ಬರುವುದಕ್ಕಿಂತ ಮುಂಚೆ ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದವ್ರು ಯಾರು?
ಯಾರು ಕ್ರಿಶ್ಚಿಯನ್ ಇದ್ರು, ಯಹೂದಿಗಳಿದ್ರು, ಅವ್ರು ಬೇರೆ ಬೇರೆ ರಿಲಿಜನ್ಗಳಿದ್ರು ಮುಂಚೆ.
ಈಗ ಅವ್ರು ಯಾಕೆ ಅಲ್ಲಿ ಪ್ರಾರ್ಥನೆ ಮಾಡಬಾರ್ದು?
Can I?
ಯಾರು ಹೇಳ್ತಾ ಇದಾರೆ ಮಾಡಬಾರ್ದು ಅಂತ?
One second, one second.
ಹಾಂ,
ಫಲಸ್ತೀನ್ ಅವ್ರು ಹೇಳ್ತಾ ಇದಾರೆ ಮಾಡಬಾರ್ದು ಅಂತ?
ಅಲ್ಲಿಗೆ ನೀವು ಬೇಸಿಕ್ ಇಶ್ಯೂನೇ ಅರ್ಥ ಆಗಿಲ್ಲ ನಿಮಗೆ ಅಂತ.
No, no, no. Can I answer to this question?
Basic ಇಶ್ಯೂನೇ ನಿಮ್ಗೆ ಅರ್ಥ ಆಗಿಲ್ಲ ಅಂತ ಅಲ್ಲಿಗೆ. ಯಾಕೆ ಬೇರೆಯವರು
ಮಸ್ಜಿದ್, ನೋ ನೋ ನೋ, ಮಸ್ಜಿದ್ ಅಲ್ ಅಕ್ಸದನ್ನ ಕ್ಲಿಯರ್ ಮಾಡಿ ಹೇಳ್ತೇನೆ. ಮಸ್ಜಿದ್ ಅಲ್ ಅಕ್ಸ ನೀವೇ ಹೇಳಿದ್ರಿ ಇಬ್ರಾಹಿಮಿಕ್ ರಿಲಿಜನ್ ಆಗಿತ್ತು ಅಂತ. ಯಾರು ಯಹೂದಿಯರು ಜುಡಾಯಿಸಮ್ ತೊರಾ ಬುಕ್ಕನ್ನಾಗಿರ್ತದೆ ಅವರು ಬಿಲೀವ್ ಮಾಡಿರುವಂತಹದ್ದು. ಮಸ್ಜಿದ್ ಅಲ್ ಅಕ್ಸ ಯಾಕೆ ಅಂತ ಕೇಳಿದ್ರಲ್ಲ, ಸೊ ಅಲ್ಲಿಗೆ ಕೂಡ ಬಂದಿರುವಂತಹದ್ದು ಮೂಸಾ ಅಲೈಹಿಸ್ಸಲಾಂ, ಈಸಾ ಅಲೈಹಿಸ್ಸಲಾಂ ಅನ್ನುವಂಥ ಅವರು ಕೂಡ ಬಿಲೀವ್ ಮಾಡಿರುವಂತಹದ್ದು ಅಲ್ಲಾಹನನ್ನು. ಆದ ನಂತರ ಬಂದಂತಹ ಪ್ರಾಫಿಟನ್ನು ಬಿಲೀವ್ ಮಾಡದ ಕಾರಣ ಆಗಿರ್ತದೆ ಅವರು ಜುಡಾಯಿಸಮನ್ನು ಎಸೆಪ್ಟ್ ಮಾಡ್ತಾ ಇರುವಂತಹದ್ದು. ಅವತ್ತು ಕೂಡ ಅವರು ಅವತ್ತು ಮಾಡಿರುವಂತಹದ್ದು ಕೂಡ ಇಸ್ಲಾಮೇ. ನೀವಿವತ್ತು ಪ್ರಾಫಿಟ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದಂಥ ಮಾಡಿದಂತಹ ಚರಿತ್ರೆಯನ್ನು ಫುಲ್ ಇಸ್ಲಾಮಿಕ್, ಅದು ಫಾರ್ ಹ್ಯೂಮನ್ ಕೈಂಡ್. ಆವಾಗ ಬಂದಿರುವಂತಹದ್ದು ಒಂದು ಸೆಕ್ಟ್ ಆಫ್ ಜನರಿಗೆ ಮಾತ್ರ ಅಷ್ಟೇ. Masjid al Aqsa was, is and will be for Muslims.
Yes,
ಅರ್ಥ ಆಯ್ತಾ?
ಸರ್ ಇನ್ನೊಂದು.
ಅರ್ಥ. No no no, next next next.
ಪ್ರಾರ್ಥನೆ ಯಾರು ಮಾಡಬಾರ್ದು ಅಂತ ಯಾರು ಹೇಳ್ತಾ ಇದ್ದಾರೆ ಅಂದ್ರಲ್ಲ, ಅಲ್ಲಿ ಉತ್ತರ ಇದೆ.
ನಮಸ್ಕಾರ ಅಜಿತ್ ಸರ್.
ಅಲ್ಲಿ ಉತ್ತರ ಅಲ್ಲಿದೆ. ಎಸ್,
ಅವರೇ ನಿಮ್ಮ ಪ್ರಶ್ನೆಗೆ ಅವರೇ ಉತ್ತರ
ಒಂದು
ಸರ್, ಅವ್ರು ಏನ್
ಕೊಟ್ಟಿದ್ದಾರೆ
ನಿಮಿಷ, ನೀವು ಬೇಡ, ನೀವು ಬೇಡ, ನೀವು ಬೇಡ, ಒಂದು ನಿಮಿಷ, ಒಂದು ನಿಮಿಷ.
ಹೇಳ್ತಾರೆ ಅಂದ್ರೆ, ಮಸ್ಜಿದ್ ಅಕ್ಸಾ ಮುಸ್ಲಿಮಲ್ಲೇ ಪ್ರಾರ್ಥನೆ ಮಾಡೋದು. ನೀವು ಗೋಡೆ ಹೇಳಿದ್ರಲ್ಲ, ಗೋಡೆ ಇದೆಯಲ್ಲ, ಯಹೂದಿಗಳು ಪ್ರಾರ್ಥನೆ ಮಾಡ್ತಾರಲ್ಲ, ಅಲ್ಲಿ ಪ್ರಾರ್ಥನೆ ಮಾಡಬೇಡಿ ಅಂತ ಯಾರು ತಳಿತಾ ಇಲ್ಲ ಅವ್ರಿಗೆ.
ರಿಯಲಿ ರಿಯಲಿ
ಅವ್ರಿಗೆ ಬಿಟ್ಟಿದಾರಲ್ಲ, ಪ್ರಾರ್ಥನೆ ಮಾಡ್ತಾ ಇದಾರಲ್ಲ ಅವರು.
ಸರ್. ನೀವು ಬೇಸಿಕ್
ಒಂದು ನಿಮಿಷ, ಒಂದು ಇವರೇ ಇವರೇ ಇವರೇ, ಒಂದು ಭಾವನ, ಒಂದು 10 ನಿಮಿಷ ಹೊರಗೆ ಹೋಗಿ ಅಲ್ ಅಕ್ಸಾ ಮಾಸ್ಕ್ ಸುತ್ತಲಿನ ವಿವಾದ ಏನು ಅಂತ ತಿಳ್ಕೊಳ್ಳಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು ಒಂದ್.
ಹಾಂ, ಪ್ರಾರ್ಥನೆ ಮಾಡಬಾರ್ದು. ಅಲ್ಲಲ್ಲ, ಒಂದು ನಿಮಿಷ.
ನಿಮ್ಗೆ ಗೊತ್ತಿದೆ ಅಂತ ಎಲ್ಲ ನಮಗೂ ಗೊತ್ತಿದೆ ಎಲ್ಲ.
ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಅಲ್ಲಲ್ಲ ಅಲ್ಲ, ಅಲ್ಲಿ ಯಹೂದಿಗಳ ಪ್ರಾರ್ಥನೆಗೆ ವಿರೋಧ ಇದೆಯೋ ಇಲ್ವೋ ಒಂಚೂರು ಸರ್ಚ್ ಮಾಡ್ಕೊಂಡು ಬನ್ನಿ. ಇವತ್ತೇನು ರೀ ಇನ್ಫಾರ್ಮೇಷನ್ ಫ್ರೀ ಆಗಿದೆ. ಒಂದು ಸ್ಮಾರ್ಟ್ಫೋನ್ ಇದ್ದರೆ ಗೂಗಲ್ನಲ್ಲಿ ಸಿಗುತ್ತೆ. ಡಾಕ್ಯುಮೆಂಟ್ರಿಗಳಿದ್ದಾವೆ, ಡಾಕ್ಯುಮೆಂಟೆಡ್ ಎವಿಡೆನ್ಸ್ಗಳಿದ್ದಾವೆ. ಅಲ್ ಅಕ್ಸಾ ಮಾಸ್ಕಿನ 35 ಎಕರೆ ಪ್ರದೇಶ ಇದೆಯಲ್ಲ, ಅದು ವಕ್ಫಲ್ಲಿದೆ. ವಕ್ಫು ಜೋರ್ಡನ್ನಿನ ವಕ್ಫು, ಜೋರ್ಡನ್ನಿನ ಆರ್ಗ್ಯುಮೆಂಟ್ ಏನು, ವಕ್ಫ್ನ ಆರ್ಗ್ಯುಮೆಂಟ್ ಏನು, ಇಸ್ರೇಲಿನ ಆರ್ಗ್ಯುಮೆಂಟ್ ಏನು? ಒಂದು 10 ನಿಮಿಷ ಟೈಮ್ ತಗೊಂಡು ಒಂದು ಅಧ್ಯಯನ ಅಂತ ಮಾಡಿ. ಅಲ್ಲಿ ಯಾರು ಗೋಡೆಗೆ ಯಾರು ಪ್ರಾರ್ಥನೆ ಮಾಡಬೇಡ ಅಂತ ಹೇಳ್ತಾರೆ? ಯಾರು ಹೇಳಿಲ್ವಲ್ಲ. ಇವೆಲ್ಲ ತುಂಬ ಲೇಮ್ ಡಕ್ ಆರ್ಗ್ಯುಮೆಂಟ್ ಅನ್ನಿಸ್ಕೊತವೆ, ಲೇಮ್ ಡಕ್ ಆರ್ಗ್ಯುಮೆಂಟ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.